ಬೆಲ್ಲ ಹಂಚೋನು ಬನ್ನೀರೋ, ಮಲ್ಲಯ್ಯನ ಬೆಲ್ಲ ಹಂಚೋನು ಬನ್ನೀರೋ, ಮಲ್ಲಯ್ಯನ ಬೆಲ್ಲ ಹಂಚೋನು ಬನ್ನೀರೋ. ಪರ್ವತದೊಳಗಿನ ಪಾವನ ಬೆಲ್ಲ ಮಲ್ಲಯ್ಯ ತಂದಾನ ನಮಗಾಗಿ ಎಲ್ಲ. ಪರ್ವತದೊಳಗಿನ ಪಾವನ ಬೆಲ್ಲ ಮಲ್ಲಯ್ಯ ತಂದಾನ ನಮಗಾಗಿ ಎಲ್ಲ.
ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತು ನಾವು ಬನಾಟಿಯಿಂದ ತೇರ್ದಾಳಿಗೆ ಪಯಣ ಬೆಳೆಸಿದ್ದೇವೆ. ಏಕೆಂದರೆ ತೇರ್ದಾಳದ ಖ್ಯಾತ ಮತ್ತು ಹಿರಿಯ ಸಾಹಿತಿಗಳಾದ ಶ್ರೀ ಎಸ್ ಆರ್ ರಾವಳ್ ಅವರ ಬದುಕಿನ ಸಂದರ್ಶನವನ್ನ ಮಾಡಲು. ಅದಕ್ಕಿಂತ ಮುಂಚೆ ಚಿಕ್ಕದಾಗಿ ಅವರ ಪರಿಚಯವನ್ನ ಮಾಡಿಕೊಂಡು ಬಿಡೋಣ. ರಾಮಪ್ಪ ರಾವಳ್ ಹಾಗೂ ಕಾಶಿಬಾಯಿ ರಾವಳ್ ದಂಪತಿಗಳ ಉದರದಲ್ಲಿ ದಿನಾಂಕ ಒಂದು ಏಳು ಹತ್ತೊಂಬತ್ತು ನೂರ ಐವತ್ತೆಂಟರಂದು ವಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಥರ್ಗಾ ಎಂಬ ಗ್ರಾಮದಲ್ಲಿ ಜನನ ತಾತಾರೆ. ಇವರ ಸಹೋದರರು ಬಂದ್ಬಿಟ್ಟು ಹನುಮಂತಪ್ಪ ಹಾಗೂ ರಘುನಾಥ್ ರಾವಳ್ ಮತ್ತು ಇವರಿಗೆ ಭಾಗೀರಥಿ, ಸಾವಿತ್ರಿ ಹಾಗೂ ಬೌರಮ್ಮ ಎಂಬ ಮೂವರು ಸಹೋದರಿಯರು ಕೂಡ ಇದ್ದಾರೆ. ಇನ್ನು ಇವರ ಶಿಕ್ಷಣದ ಬಗ್ಗೆ ಹೇಳೋದಾದ್ರೆ, ಬಿಕಾಂ ಪದವಿಯನ್ನ ತೇರ್ಗಡೆ ಹೊಂದಿದ ರಾವಳ್ ಅವರು ಖಾಸಗಿ ಬ್ಯಾಂಕ್ ಒಂದರ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸುತ್ತಾ ತೇರ್ದಾಳದಲ್ಲಿ ನೆಲೆಸ್ತಾರೆ. ಮತ್ತು ಇವರ ಮಗ ರಾಮಪ್ಪ ಹಾಗೂ ಅವರ ಧರ್ಮಪತ್ನಿ ಆರತಿ ಆದರೆ ಇವರ ಮಗಳು ತೇಜಸ್ವಿನಿ ಹಾಗೂ ಅಳಿಯ ರಾಮು. ಇನ್ನು ಇವರು ಸಾಹಿತ್ಯದ ಬದುಕಿನ ಬಗ್ಗೆ ಚಿಕ್ಕದಾಗಿ ಹೇಳಬೇಕಂದ್ರೆ, ಈವರೆಗೂ ಇವರ ಹದಿನಾಲ್ಕು ಕೃತಿಗಳು ಪ್ರಕಟಗೊಂಡಿದ್ದು, ಕಾವ್ಯ, ಕತೆ, ನಾಟಕ, ವಿಮರ್ಶೆ ಅಂತ ಸಾಹಿತ್ಯಿಕ ಪ್ರಕಾರಗಳಲ್ಲಿ ಇವರ ಬರವಣಿಗೆಯಿಂದ ತಮ್ಮದೇ ಆದ ಛಾಪನ್ನ ಮೂಡಿಸಿದ್ದಾರೆ. ಇದಲ್ಲದೆ ಹಲವು ಪ್ರಶಸ್ತಿ ಪುರಸ್ಕಾರಗಳನ್ನು ಕೂಡ ಇವರು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಸದ್ಯ ಯಶಸ್ವಿನಿ, ಮಲ್ಲಿಕಾರ್ಜುನ್ ಹಾಗೂ ಶ್ರಾವಣಿ ಮತ್ತು ಶ್ರವಣ್ ಮೊಮ್ಮಕ್ಕಳ ಜೊತೆ ತಮ್ಮ ರಿಟೈರ್ಮೆಂಟ್ ಜೀವನವನ್ನು ಕಳೆಯುತ್ತಾ ಹಾಗೂ ತಮ್ಮ ಲೇಖನಿಯಿಂದ ಸಾಹಿತ್ಯದ ಕೃಷಿಯಲ್ಲಿ ಬೇಸಾಯ ಮಾಡುತ್ತಾ ಜೀವನ ನಡೆಸ್ತಾ ಇದ್ದಾರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಶ್ರೀಯುತ ಎಸ್ ಆರ್ ರಾವಳ್ ಅವರ ಬಗ್ಗೆ ಮತ್ತು ಅವರ ಜೀವನದ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ಅವರಿಂದಲೇ ತಿಳಿದುಕೊಳ್ಳೋಣ ಬನ್ನಿ.
ನನ್ನ ಹೆಸರು ಎಸ್ ಆರ್ ರಾವಳ್ ಅಂತ. ಫುಲ್ ಪೂರ್ತಿ ನಾ ಹೆಸರು ಅಂದ್ರೆ ಶಿವಲಿಂಗಪ್ಪ ರಾಮಪ್ಪ ರಾವಳ್. ನನ್ನ ಹುಟ್ಟೂರು ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಅಥರ್ಗಾ ಗ್ರಾಮ. ಈ ಗ್ರಾಮದೊಳಗೆ ನನ್ನ ಜನನ ಹತ್ತೊಂಬತ್ತು ನೂರ ಒಂದು ಏಳು ಹತ್ತೊಂಬತ್ತು ನೂರ ಐವತ್ತೆಂಟರಂದು ಆಯಿತು. ಈ ಸಂದರ್ಭದಲ್ಲಿ ನಾನು ಬಾ ಬಾಲ್ಯದೊಳಗೆ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲಿ ಅಥರ್ಗಾದೊಳಗೆ ಒಂದರಿಂದ ಏಳನೇ ತರಗತಿಯೊಳಗೆ ಕಲಿತೆನು. ಆ ನಂತರ R M Biradar high school Attarga, ಇಲ್ಲಿಯೂ ಕೂಡ ಮೂರು ವರ್ಷ ಎಂಟು ಒಂಬತ್ತು ಹತ್ತು ಮೂ ಮೆಟ್ರಿಕ್ವರೆಗೆ ಅಲ್ಲಿ ಕಲಿತು ದ್ವಿತೀಯ ದರ್ಜೆಯಲ್ಲಿ ಪಾಸಾದೆನು. ಆ ನಂತರ ನನ್ನ ಕಾಲೇಜು ವಿದ್ಯಾ ವಿದ್ಯಾಭ್ಯಾಸಕ್ಕಾಗಿ ಬನಹಟ್ಟಿಯ ಬಾಗಲಕೋಟೆ, ಈ ಸದ್ಯದ ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿಯಲ್ಲಿ ಇರುವ ಎಸ್ ಆರ್ ಎ ಕಾಲೇಜಿನಲ್ಲಿ, ಪಿ ಯು ಸಿ ಕಾಲೇಜಿನಲ್ಲಿ ನಾನು ಪ್ರವೇಶ ಪಡೆದೆನು. ಪ್ರಥಮ ವರ್ಷದ ಪಿ ಯು ಸಿ ಪ್ರಾರಂಭವಾಗುತ್ತಿದ್ದಂತೆ ನನ್ನ ನಾನು ಮೊದಲಿನಿಂದಲೂ ಕನ್ನಡವನ್ನು ಮೀಡಿಯಮ್ ಆಗಿ ಮಾಡಿಸ್ಕೊಂಡು ಬಂದಿದ್ದೆ. ಇಲ್ಲಿ ಬಂದ ಕೂಡಲೇ ಅದನ್ನು ಕನ್ನಡ ಮೀಡಿಯಮ್ದಾಗ ಮಾಡುವ ಬದಲಾಗಿ ಇಂಗ್ಲೀಷ್ ಮೀಡಿಯಮ್ ಮಾಡಬೇಕಂತ ನನ್ನ ಮಿತ್ರರು ಕೆಲವೊಂದು ಒತ್ತಾಯ ಮಾಡಿದರು. ಆ ಸಂದರ್ಭದೊಳಗೆ ನಾನು ಇಂಗ್ಲೀಷ್ ಮೀಡಿಯಮನ್ನೇ ಮಾಡಬೇಕು ಅಂಥೇಳಿ ಒಂದು ಹಠಕ್ಕೆ ಬಿದ್ದು ನನ್ನ ಒಂದು ವಿದ್ಯಾ ವಿದ್ಯಾರ್ಜನೆಯನ್ನು ಮುಂದುವರಿಸಲಿಕ್ಕೆ ಪ್ರಯತ್ನ ಮಾಡಿದ್ನಿ. ಆ ಸಂದರ್ಭದಾಗ ನನ್ನ ಇಂಗ್ಲೀಷ್ ಭಾಳ ವೀಕ್ ಇತ್ತು. ಆ ವೀಕ್ ಇದ್ದಂಥ ಒಂದು ಸಂದರ್ಭದೊಳಗೆ ನಮ್ಮ ಹಿಂಗೆ ವ್ಯಾಕರಣ ಮತ್ತು ವಾಕ್ಯ ಇಂಗ್ಲೀಷ್ ವಾಕ್ಯ ರಚನೆಯ ಎಲ್ಲನೂ ತಿಳ್ಕೊಳ್ಳೋ ಸಂಬಂಧ ನಮ್ಮ ಮಕ್ಕಳ ಸಾಹಿತಿಗಳಾದಂಥ ಜಯವಂತ ಕಾಡದೇವರವರಲ್ಲಿ ನಾನು ಇಂಗ್ಲೀಷ್ ವ್ಯಾಕರಣ ಸಲುವಾಗಿ ಅವರಲ್ಲಿ ಒಂದು ಟ್ಯೂಷನ್ಗೆ ಹೋಗ್ಲಿಕ್ಕೆ ಚಾಲು ಮಾಡಿದ್ದೀವಿ. ಆ ನನ್ನ ಮಿತ್ರರಾದ ಬನಹಟ್ಟಿಯ ಶಂಕರ್ ಜಿಗಜೀವನಿಯವರು ಕೂಡ ನನ್ನ ಸಹಪಾಠಿಗಳವರು. ಅವರು ನಾವು ಕೂಡಿ ಜಯವಂತ ಕಾಡದವರಲ್ಲಿ ಒಂದು ವಿದ್ಯಾಭ್ಯಾಸವನ್ನು ಮುಂದುವರಿಸಿದೆವು. ಆ ನಂತರ ಕಾಲೇಜು ಪಿ ಯು ಸಿ ಪ್ರಥಮ ವರ್ಷ ಮತ್ತು ದ್ವಿತೀಯ ವರ್ಷ, ಈ ಎರಡು ವರ್ಷಗಳಲ್ಲಿ ನಮ್ಮ ಉಳಿದ ವಿದ್ಯಾರ್ಥಿ I T ಹಟ್ಟಿ ಅಂತೇಳಿ ಒಬ್ಬ ಎಕನಾಮಿಕ್ಸ್ ಗುರುಗಳು, ಆಮೇಲಂತೆ ನಮ್ಮ ಎನ್ ಎನ್ ಸಾಂಗ್ಲಿ ಅಂತೇಳಿಕೆ ಅವರು ಕಾಮರ್ಸ್ಗಳನ್ನು ಹೇಳ್ತಿದ್ರು. ಮತ್ತು ಕನ್ನಡವನ್ನು ನಮ್ಮ ಜಿ ಎ ಕವಿಗಳು ವಿಮರ್ಶಕರು ಆದಂಥ ಜಿ ಎಸ್ ವಡಗಾಮಿಯವರು ಈ ಆಗ ಒಂದು ಪಾಠವನ್ನು ಮಾಡ್ತಿದ್ರು. ಅದೇ ಸಂದರ್ಭದೊಳಗೆ ಹತ್ತೊಂಬತ್ತು ನೂರ ಎಪ್ಪತ್ತೈದರೊಳಗೆ ನಮ್ಮ ಇಂಗ್ಲೀಷ್ ಪಾಠ್ಯ ಬೋಧನೆಗಾಗಿ ಬಿಜಾಪುರದಿಂದ ಖ್ಯಾತ ನಾಟಕಕಾರರು ಕವಿಗಳು ಆಗಿರುವಂಥ ಬಿ ಆರ್ ಪೊಲೀಸ್ ಪಾಟೀಲರು ನಮ್ಮ ಎಸ್ ಆರ್ ಎ ಕಾಲೇಜಿಗೆ ಬಂದರು. ಅವರು ಅವರು ತಮ್ಮ ಒಂದು ವಿದ್ವತ್ಪೂರ್ಣ ಪಾಠ ಪ್ರವಚನದಿಂದ ನಮಗೆ ಪಾಠ ಪ್ರವಚನಗಳನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ರು. ಆ ಸಂದರ್ಭದೊಳಗೆ ನಾವು ಒಂದು ನಾಯಿ ಸಾಹಿತ್ಯದ ವಾತಾವರಣ ಅಂದ್ರೆ ಏನಪ್ಪ ಅಂದ್ರೆ ನನ್ನ ಮೊದಲಿನಿಂದಲೂ ಈ ನಮ್ಮ ಅಥರ್ಗದೊಳಗೆ ನಾನು ಕಲಿಬೇಕಾದ್ರೆ ಓದುವಂಥ ಒಂದು ಹವ್ಯಾಸ ಇತ್ತು ನನ್ನ ಮೊದಲನೇದು. ಅದು ಓದುವ ಹವ್ಯಾಸ ಯಾಕೆ ಬತ್ತುಪ್ಪ ಅನ್ನೋದು ನನ್ನಂದ್ರೆ ನಮ್ಮ ತಂದೆ ಮೊದಲಿನಿಂದಲೂ ಅವರ ಪುಸ್ತಕಗಳನ್ನು ಓದ್ತಿದ್ರು. ಅವ್ರೇನಪ್ಪ ಅಂದ್ರೆ ಅವ್ರೇನು ಸಾಹಿತಿಗಳಂತ ಏನು ಆಗಿರಲಿಲ್ಲ ಅವರು. ಅವರು ತಮ್ಮದೇ ಆದ ಒಂದು ಆಗಿನ ಕಾಲದ ಭಿನ್ನತೆ ಅಂತ ಇರ್ತಿತ್ತು. ಆ ಭಿನ್ನತೆ ಮಾತ್ರವನ್ನು ಅವರು ಕಲ್ತಿದ್ರು. ಆ ಮಾ ಭಿನ್ನತೆ ಕಲಿತದ ಸಂದರ್ಭದಲ್ಲಿ ಅವರು ತಮ್ಮದೇ ಒಂದು ಓದಿ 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 ಅದನ್ನು ಮನನ ಮಾಡ್ಕೊಂಡಿದ್ರು. ಮನನ ಮಾಡಿಕೊಂಡು ಈ ನಿಜಗುಣ ಶಿವಯೋಗಿಗಳ ಕೈವಲ್ಯ ಪದ್ಧತಿ, ಪರಮಾನುಬೋಧ ಮತ್ತು ರಾಮಾಯಣ, ಮಹಾಭಾರತ ಮುಂತಾದ ಒಂದು ಕೃತಿಗಳನ್ನು ಅವರ ಯಾವುದೇ ಸಂದರ್ಭದ ಇಂಥಲ್ಲೇ ಪುಸ್ತಕದಾಗ, ಇಂಥ ಪಾಠದಾಗ, ಇಂಥ ಪೇಜ್ನಾಗ ಇಂಥ ವಿಷಯ ಐತಿ ಅನ್ನುವಂಥ ಹೇಳುವಂಥ ಒಂದು ಪ್ರಬುದ್ಧತೆ ಅವರಲ್ಲಿ ಬಂದಿತ್ತು. ಆ ಅದು ಯಾಕೆ ಬಂದಿತ್ತು? ಅವರನ್ನು ಸತತವಾಗಿ ಓದ್ತಿದ್ರು. ಆ ಓದುವಂಥ ಒಂದು ಗೀಳು ಅವರಲ್ಲಿ ಇದ್ದಿದ್ದರಿಂದ ಅದನ್ನು ನೋಡ್ತಿದ್ದೆ ನಾ ಸಣ್ಣವರಿದ್ದಾಗ. ನೋಡು ಸಣ್ಣವರಿದ್ದಾಗ ನೋಡ್ತಿದ್ನಿ. ಆ ನೋಡುವಂಥ ಬೆಳೆ ಬೆ ಹಂಗೆ ಬೆಳೆದು ನನ್ನಲ್ಲಿ ಅದು ಓದಬೇಕು ಅನ್ನುವಂಥ ಪ್ರವೃತ್ತಿ ಬೆಳೀತು ಬೆಳೀತು ಮುಂದೆ ಆ ಓದುವಂಥ ಪ್ರವೃತ್ತಿ ನನಗೆ ಯಾವ ರೀತಿ ಬೆಳೀತಪ್ಪ ಅಂದ್ರೆ, ವರ್ತಮಾನ ವರ್ತಮಾನ ಪತ್ರಿಕೆಗಳು ಮತ್ತು ಈ ಲೋಕಲ್ ಏನು ಒಂದು ಪಿರಿಯಾಡಿಕಲ್ಸ್ ಬರ್ತಾವಲ್ಲ ಅವನ್ನೆಲ್ಲ ಓದುವಂಥ ಒಂದು ವಿಚಾರ ಬಂತು. ಆ ನಮ್ಮ ಊರೊಳಗೆ ಅಥರ್ಗದೊಳಗೆ ತಮ್ಮಣ್ಣಪ್ಪ ಲೋಣಿ ಅಂತ ಒಂದು ಹೋಟೆಲ್ ಇತ್ತು. ಅವ್ರ ಲೋಣಿ ಅವ್ರ ಹೋಟೆಲ್ ಅದು ಬಸ್ ಸ್ಟ್ಯಾಂಡ್ ಮಗ್ ಮುಂದನೇ ಇತ್ತು. ಆ ಬಸ್ ಸ್ಟ್ಯಾಂಡ್ ಮುಂದೆ ಇದ್ದ ಟೈಮ್ದಾಗ ಅಲ್ಲಿ ಅವರ ಏನು ಪತ್ರಿಕೆಗಳನ್ನು ತರಿಸ್ತಿದ್ರು. ಆಗ ಬರುವಂಥ ಒಂದು ಪತ್ರಿಕೆ ಅಂತ ಸಂಯುಕ್ತ ಕರ್ನಾಟಕ ಬರ್ತಿತ್ತು. ಆ ಸಂಯುಕ್ತ ಕರ್ನಾಟಕ ಮತ್ತು ಪ್ರ ಪ್ರಜಾವಾಣಿ ಪ್ರಜಾಮತ ಅಂತ ಒಂದು ಪತ್ರಿಕೆ ಬರ್ತಿತ್ತು. ಈ ಎರಡೂ ಪತ್ರಿಕೆಗಳು ಅಲ್ಲಿ ಓದಾಕ ಸಿಗ್ತಿದ್ದು ನನಗೆ. ಕೆಲವೊಂದು ದೊಡ್ಡವರು ಅದನ್ನು ಓದ್ತಿದ್ರು. ಆ ಓದುವಂಥ ಒಂದು ಲೆಕ್ಕದೊಳಗೆ ಅವ್ರು ಓದಿ ಆ ಪತ್ರಿಕೆಗಳನ್ನು ನನ್ನ ಕೈಯಾಗ ಕೊಟ್ಟು ತಾವು ಹೋಗಿಬಿಡ್ತಿದ್ರು ಅವರು. ನಾನು ಅಲ್ಲೇ ಕುತ್ಕೊಂಡು ಗಿಡದ ಬೇವಿನ ಗಿಡದ ನೆರಳಾಗ ಕುತ್ಕೊಂಡು ಅದನ್ನು ಓದ್ತಿದ್ನಿ. ಆ ಓದುವಂಥ ಹವ್ಯಾಸ ನನಗೆ ಬೆಳೆದು ಏನಾಯ್ತು, ನನ್ನ ನನ್ನ ಒಂದು ಜ್ಞಾನದ ಒಂದು ಅಭಿವೃದ್ಧಿ ಆಯಿತು. ಜ್ಞಾನದ ಅಭಿವೃದ್ಧಿ ಆಯಿತು, ಶಬ್ದ ಭಂಡಾರ ಬೆಳೀತು. ಮತ್ತು ಅದೇ ಸಂದರ್ಭದೊಳಗೆ ಈ ನಮ್ಮ ಚುಟುಕು ಕವಿ ಬೀಚಿಯವರು ಮತ್ತು ದಿನಕರ ದೇಸಾಯಿ ಅವರು ದೇಸಾಯಿಯವರ ಚುಟುಕುಗಳು ಬರ್ತಿದ್ವು. ಆ ಚುಟುಕುಗಳನ್ನು ಕೂಡ ನಾ ಅಭ್ಯಾಸ ಮಾಡ್ತಿದ್ನಿ, ಓದ್ತಿದ್ನಿ, ತಿಳ್ಕೊತಿದ್ನಿ. ತಿಳ್ಕೊತಿದ್ದ ಆ ಇದೆಲ್ಲ ಒಂದು ಈ ಒಂದು ಹವ್ಯಾಸದ ಪ್ರವೃತ್ತಿಯಿಂದ ನನಗೆ ಈ ಒಂದು ಸಾಹಿತ್ಯದ ಗೀಳು ಬೆಳವಣಿಗೆ ಬಂತು ಅಂತಂದು ಒಂದು ವಿಚಾರ ನನಗೈತಿ. ಆ ಮುಂದೆ ಇಲ್ಲಿ ಬನ್ನಟ್ಟಿ ಒಳಗೆ ಬಂದ ನಂತರ ಬಿಡುವಿನ ಶಾಲೆ ಕಾಲೇಜು ಟೈಮ್ದಾಗ ಕಾಲೇಜದ ಒಂದು ವಿದ್ಯಾಭ್ಯಾಸ ಮಾಡ್ತಿದ್ನಿ. ಆಮೇಲೆ ಏನೈತಿ, ಬಿಡುವಿನ ಟೈಮ್ದಾಗ ಸಾಯಂಕಾಲ ಅಥವಾ ರಾತ್ರಿ ಮುಂದು ಸ ರವಿವಾರ ದಿವಸ ಈ ಸಂದರ್ಭದೊಳಗಷ್ಟು ಬಿಡುವು ಯಾವಾಗ ಇರ್ತೈತಿ ಆ ಟೈಮ್ದಾಗ ನಾವು ಕಂಪಲ್ಸರಿ ಎಲ್ಲಿ ಗ್ರಂಥಾಲಯಕ್ಕೆ ಹೋಗ್ತಿದ್ನಿ. ಆ ಗ್ರಂಥಾಲಯ ಎಲ್ಲಿತ್ತಪ್ಪ ಅಂದ್ರೆ ಬನ್ನಟ್ಟಿಯ ಈಗಿನ ಬಸ್ ಸ್ಟ್ಯಾಂಡ್ ಐತಲ್ಲ, ಹೊಸ ಬಸ್ ಸ್ಟ್ಯಾಂಡು, ಆ ಬಸ್ ಸ್ಟ್ಯಾಂಡ್ ಜಾಗದಾಗ ಒಂದು ಎರಡು ಸಣ್ಣ ರೂಮ್ ರೂಮದೊಳಗೆ ಗ್ರಂಥಾಲಯ ಇತ್ತು. ಆ ಗ್ರಂಥಾಲಯದೊಳಗೆ ನಮ್ಮ ಅಲ್ಲಿ ಗ್ರಂಥಪಾಲಕರೊಬ್ಬರು ಮಲಕಪ್ಪ ಯಾರು ಪಂಡಿತಪ್ಪ ಹಳಿಂಗಳಿ ಅತಿ ಅನ್ನುವೊಬ್ಬರು ಗ್ರಂಥಪಾಲಕರಿದ್ದು. ಅವರು ನಮಗೆಲ್ಲ ಸವಲತ್ತುಗಳನ್ನು ಕೊಟ್ಟು ಗ್ರಂಥಗಳನ್ನು ನೀವು ಓದ್ರಿ, ಭಾಳ ಅನುಕೂಲ ಆಗ್ತೈತಿ ಅಂತ ಹೇಳಿ ತಿಳಿಸಿ ಹೇಳ್ತಿದ್ರು. ಅದ್ರ ಪ್ರಕಾರ ನಾನು ಮತ್ತು ನನ್ನ ಮಿತ್ರನಾದಂಥ ಶಂಕರ್ ಜಿಗಜಿನ್ನಿ ಕೂಡಿ ಅಲ್ಲಿ ಹೋಗಿ ನಾವು ಓದ್ತಿದ್ದೀವಿ, ಅಭ್ಯಾಸ ಮಾಡ್ತಿದ್ದೀವಿ, ತಿಳ್ಕೊತಿದ್ದೀವಿ. ತಿಳ್ಕೊಂಡು ಈ ಒಂದು ಓದೋದ್ರಿಂದ ಅದೇ ಸಂದರ್ಭದೊಳಗೆ ಪತ್ರಿಕೆ ಒಳಗೆ ಬಂದಂಥ ಎಲ್ಲ ವಿಷಯಗಳನ್ನು ಓದ್ತಿದ್ನಿ. ಎಲ್ಲ ಓದೋದ್ರಿಂದ ನನ್ನಲ್ಲಿ ಒಂದು ಶಬ್ದ ಭಂಡಾರ ಬೆಳೀತು. ಮತ್ತು ಈ ಆ ಸಂದರ್ಭದಾಗ ಈ ಯಾವುದು ಸುಧಾ ಅಂತ ಪತ್ರಿಕೆ ಬರ್ತಿತ್ತು. ಆ ಸುಧಾದೊಳಗೆ ಪ್ರತಿ ವಾರ ಒಂದೊಂದು ಧಾರಾವಾಹಿ ಬರ್ತಿದ್ದು. ಆ ಧಾರಾವಾಹಿಯನ್ನು ಪ್ರತಿ ವಾರ ನಾವು ಪಾಳೆ ಹಚ್ಚಿ ಓದ್ತಿದ್ವಿ. ಅಷ್ಟೊಂದು ಕಾದಂಬರಿಗಳನ್ನು ಪಾಳೆ ಹಚ್ಚಿ ಓದ್ತಿದ್ವಿ. ಮತ್ತು ಆ ಕಾದಂಬರಿಗಳ ಬ ಗ್ರಂಥಾಲಯದೊಳಗೆ ಸಾಕಷ್ಟು ಬುಕ್ಗಳಿದ್ದು. ಆ ಬುಕ್ಗಳನ್ನು ಅನಾ ಕೃಷ್ಣರಾಯ, ಮಿರ್ಜಿ ಅಣ್ಣಾರಾಯ, ಯಾರು ಇವ ಬೇಂದ್ರೆ, ಕುವೆಂಪು, ಶಿವರಾಮ ಕಾರಂತ, ಕೆ ಟಿ ಗಟ್ಟಿ, ಉಷಾ ನವರತ್ನರಾವ, ಇವರೆಲ್ಲ ಕಾದಂಬರಿಗಳನ್ನು ನಾ ಎಲ್ಲ ಓದ್ಕೋತ ಬಂದ್ನಿ. ಆ ಓದೋದ್ರಿಂದ ಅಭ್ಯಾಸ, ಶಾಲೆಯ ಅಭ್ಯಾಸ ಮಾಡ್ಕೋತನ ಮಾಡ್ಕೋತನ ಈ ಎಲ್ಲ ಸಾಹಿತ್ಯದ ಒಂದು ಅಭಿರುಚಿಯನ್ನು ನನಗೆ ಸವಿಲಕ್ಕ ಸಾಧ್ಯ ಆಯ್ತು. ಇದರಿಂದ ನನ್ನ ಸಾಹಿತ್ಯದ ಒಂದು ಬೆಳವಣಿಗೆ, ನನ್ನ ಅಭಿರುಚಿ ಇನ್ನಷ್ಟು ಹೆಚ್ಚಾಯಿತು.
ಸರ್, ನಿಮ್ಮ ಸಾಹಿತ್ಯ ಯಾನದ ಬಗ್ಗೆ ತಿಳ್ಕೊಂಡು ನಮಗೆ ತುಂಬಾ ಖುಷಿ ಆಯ್ತು ಸರ್. ಈಗ ನಿಮ್ಮ ಮುಂದಿನ ಕ್ವಶನ್ ಏನಪ್ಪಾ ಅಂದ್ರೆ ಸರ್, ನಿಮ್ಮ ಮೊದಲ ಕತೆ ಮತ್ತು ಕವನವನ್ನು ಯಾವಾಗ ಬರೆದ್ರಿ? ಯಾಕೆ ನಿಮಗೆ ಆ ಕತೆ ಕವನ ಬರಿಬೇಕಂತ ಅನಿಸ್ತು? ಅದ್ರ ಬಗ್ಗೆ ನಾವು ತಿಳ್ಕೊಬೋದಾ ಸರ್?
ಹಾಂ, ಹೇಳ್ತೇನೆ.
Okay sir.
Banahatti ಒಳಗೆ ನನ್ನ ಕಾಲೇಜು ವಿದ್ಯಾ ಟೈಮ್ದಾಗ ನಾವು ಸಾಹಿತ್ಯದ ಅಭಿರುಚಿ ಬೆಳೀತಂತ ಈಗಾಗಲೇ ನಾನು ಹೇಳಿದ್ದೇನೆ. ಸಾಹಿತ್ಯ ಅಭಿರುಚಿ ಬೆಳೀತಂದ್ರೆ ನನ್ನಲ್ಲಿ ಅದರ ಓದುವುದು ಓದುವುದರಿಂದ ಅದು ನನ್ನಲ್ಲಿ ಒಳಗಿರುವಂಥ ಸಾಹಿತ್ಯದ ಒಂದು ಭಾವನೆಗಳು ಹೊರಗೆ ಬರಲಿಕ್ಕೆ ಪ್ರಯತ್ನ ಮಾಡಿದವು. ಹೊರಗೆ ಬರ್ಲಿಕ್ಕೆ ಪ್ರಯತ್ನ ಮಾಡೋದು ಹೊರಗೆ ಬರ್ಲಿಕ್ಕೆ ಪ್ರಯತ್ನ ಮಾಡಿದ ಆ ಸಂದರ್ಭದಾಗ ಅದೇ ಟೈಮ್ದಾಗ ನಮ್ಮ ಕಾಲೇಜಿನೊಳಗೆ ಒಂದು ಕಾಲೇಜು ಮಿಸಲೇನಿ ಏನಂತ ತೆಗೆಯುವಂಥ ಒಂದು ವಿಚಾರ ನಮ್ಮ ಜಿ ಎಸ್ ವಡಗಾವಿ ಸರು ಅದನ್ನು ಹಮ್ಮಿಕೊಂಡರು. ಆ ಜಿ ಎಸ್ ವಡಗಾವಿ ಸರ್ ಒಂದು ಮುಖಾಂತರ ಆ ಕೃತಿ ಒಂದು ಪ್ರಕಟಣೆ ಆಗುವಂಥ ಒಂದು ಸ ಇತ್ತು. ಅದಕ್ಕಾಗಿ ಅವ್ರು ಏನು ಮಾಡಿದ್ರು, ಪ್ರತಿ ಒಂದು ವಿದ್ಯಾ ಎಲ್ಲ ವಿದ್ಯಾರ್ಥಿಗಳ ಕಡೆಯಿಂದ ನಿಮ್ಮ ನಿಮಗೇನು ತಿಳಿತೈತಿ ಅದನ್ನು ಕತೆಗಳ ರೂಪದಲ್ಲಿ, ಕವನದ ರೂಪದಲ್ಲಿ ಬರೆದು ಕೊಡ್ರಿ, ಮತ್ತು ಈ ಕಾಲೇಜದ ಒಂದು ಸ್ಮರಣ ಸಂಚಿಕೆಯಾಗಿ ಅದನ್ನು ಪ್ರಕಟ ಮಾಡ್ತೀವಿ ಅಂತ ಹೇಳಿದರು. ಆ ಅದೇ ಟೈಮ್ದಾಗ ಈ ಆಷಾಢ ಮಾಸದ ಒಂದು ಈ ಗುಳ್ಳವಂತೆ ನಾವು ಹೋಗ್ತೇವಲ್ಲ, ಗುಳ್ಳವನ್ನು ಹೋಗುವಂಥ ಟೈಮ್ದಾಗ ಬನ್ನಟ್ಟಿಯ ಒಂದು ಆಸ ಆಸಂಗಿ ಅಂತ ಒಂದು ಪೂಲ್ ಐತ್ರಲ್ಲ, ಆ ಪೂಲ್ ಟೈಮ್ದಾಗ ನಮ್ಮ ಎಲ್ಲ ವಿದ್ಯಾರ್ಥಿ ಬಳಗ ಎಲ್ಲ ಕೂಡ್ಕೊಂಡು ನಾವು ಅಲ್ಲಿ ಪಿಕ್ನಿಕ್ಕಿಗೆ ಹೋದೆವು. ಆ ಪಿಕ್ನಿಕ್ ಹೋದ ತಂದ ಸಂದರ್ಭದೊಳಗೆ ಅಲ್ಲಿ ಅಲ್ಲಿ ಒಂದು ಅಂದ ಚಂದ, ಅದು ಹಕ್ಕಿಗಳ ಹಾರಾಟ, ನಾವು ಒಂದು ಮಾಡುವಂಥ ಮಜಾ, ಈ ಎಲ್ಲನೂ ನನ್ನ ಮ್ಯಾಗ ಯಾವುದೋ ಒಂದು ಒಂದು ಪರಿಣಾಮ ಬೀರಿತು. ಪರಿಣಾಮ ಬೀರಿದು ಬೀರಿದ ಕೂಡಲೇ ಅದನ್ನು ಒಂದು ನನ್ನ ಮರುದಿವಸ ಅದನ್ನೇ ಒಂದು ಕ ಕವನ ಬರೀಬೇಕು ಅಂತ ಒಂದು ವಿಚಾರ ಬಂತು. ಆ ಕವನದ ರೂಪದೊಳಗೆ ನನ್ನೆಲ್ಲ ಆ ಭಾವನೆಗಳನ್ನು ಒಂದು ಹಂಚ್ಕೊಂಡು ಅದನ್ನು ನೆನಪಿನ ಸುಳಿ ಅಂತೇಳಿಕೆ ಒಂದು ಕವನವನ್ನು ಪ್ರಥಮವಾಗಿ ನಾನು ಅದನ್ನು ಬರೆದ್ನಿ. ಬರೆದ್ನಿ ಬರೆದು ಅದನ್ನು ನಿಂತು ನಮ್ಮ ವಡಗಾವಿ ನಮ್ಮ ಗುರುಗಳಾದಂಥ ಜಿ ಎಸ್ ವಡಗಾವಿ ಸರಲ್ಲಿ ತೋರಿಸಿದ್ನಿ ತೋರಿಸಿದ್ನಿ ಅವ್ರೇನೈತಿ ಭಾಳ ಚೆನ್ನಾಗಾಗಿದೆ, ಇದನ್ನೇನೈತಿ ಪ್ರಕಟ ಮಾಡೋಣ ಅಂತ ಹೇಳಿಕೆ ನನ್ನ ಮಿಸಲೇನಿ ಒಳಗೆ, ಕಾಲೇಜು ಮಿಸಲೇನಿ ಒಳಗೆ ನನ್ನ ಕವನವನ್ನು ಮತ್ತು ಇತರ ಎಲ್ಲ ನಾವು ವಿದ್ಯಾರ್ಥಿಗಳ ಕವನಗಳನ್ನು ಆಯ್ದುಕೊಂಡು ಆ ಕಾಲೇಜು ಮಿಸಲೇನಿಯನ್ನು ಪ್ರಕಟ ಮಾಡಿದರು. ಇದೇ ನಂದು ಫಸ್ಟ್ ಪ್ರಥಮವಾಗಿ ಒಂದು ಕವನ ರಚನೆಯಿಂದ ಕವನ ರಚನೆ ಆದಂಥ ಒಂದು ಕವನ ಇದು.
ಸಾಹಿತ್ಯದೊಳಗೆ. ಮುಂದೆ ಈ ಅಲ್ಲಿಂದ ನನ್ನ ಪ್ರಾರಂಭವಾದಂಥ ಒಂದು ಸಾಹಿತ್ಯದ ಇನ್ನೂ ಹೆಚ್ಚು ನಾನು ಪ್ರಕಟ ಬರೀಬೇಕು, ಮಾಡಬೇಕು ಅನ್ನುವಂಥ ಒಂದು ಉದ್ದೇಶ ನನ್ನಲ್ಲಿ ಬೆಳೀತು. ಆ ಸಂದರ್ಭ ಇದ್ರೊಳಗೆ ಕತೆ ಮತ್ತು ನಾಟಕ ಇವನ್ನೆಲ್ಲನೂ ನಾವು ಓದ್ತಿದ್ನಿ. ಸಾಹಿತ್ಯದ ಗೀಳು ಅಂದ ಬಳಿಕ ಯಾವ ಯಾವುದೇ ಒಂದು ವಿಚಾರ ನಾವು ಬಿಡ್ತಿದ್ದಿಲ್ಲ. ಅದನ್ನ ಎಲ್ಲವನ್ನು ಏನು ಪತ್ರಿಕೆ ಒಳಗೆ ಬರ್ತಾವೋ ಅಥವಾ ಯಾವ ಗ್ರಂಥಾಲಯದೊಳಗೆ ಏನು ಸಿಗ್ತಾವೋ ಎಲ್ಲನೂ ಕಣ್ಣಾಡಿಸ್ತಿದ್ನಿ. ಅವನ್ನೆಲ್ಲ ನೋಡೋದ್ರಿಂದ ನನ್ನಲ್ಲಿ ನಾನು ಬರೀಬೇಕು ನಾನು ಬರೀಬೇಕು ಅನ್ನುವಂಥ ಒಂದು ಹಂಗೆ ಬಂತು. ಆದ್ರೆ ಬರೀದಕ್ಕೆ ನನಗೆ ಆಗಲಿಲ್ಲ ಆಗಲಿಲ್ಲ ಆ ಟೈಮ್ಗೆ ಅನ್ನತಿ ನನ್ನ ವಿದ್ಯಾಭ್ಯಾಸ ಹಂಗೋ ಹಿಂಗೆ ಮೊದಲು ಏನೋ ಆಗಲಿಪ್ಪ ಮುಂದೆಗಡೆ ಬರೀನು, ಮೊದಲು ನನ್ನಂತೆ ವಿದ್ಯಾಭ್ಯಾಸ ಮುಗಿಲಿ, ಆಮೇಲೆ ಅಂತ ಡಿಗ್ರಿ ಮುಗಿಲಿ, ಆಮೇಲೆ ಮುಂದಿಂದ ಮಾಡೋನು ಅಂತ ಹೇಳಿಕೆ ಈ ಒಂದು ಸಂದರ್ಭ ಅಷ್ಟು ಹೇಳಿ ಅದನ್ನು ನಾನು ಬರೆದಿದ್ದನ್ನು ಏನು ಬರ್ಕೋತ ಬರ್ಕೋತ ಬಂದು ಬರೆದಿದ್ದನ್ನು ಹಂಗೆ ಇಟ್ಬಿಟ್ನಿ. ಅದನ್ನ ಅದೇನು ಆ ಟೈಮ್ಗೆ ಏನು ಪ್ರಕಟ ಮಾಡೋದು ಆಗಲಿಲ್ಲ ನನ್ನ ಕಡೆಯಿಂದ. ಮುಂದೆ ಇದು ಅದ ಒಂದು ಪ್ರಥಮ ಕವನ ನನ್ನ ಕತೆ ಯಾವುದು ನೆನಪಿನ ಸುಳಿ, ಇದು ಪ್ರಥಮ ಕವನ ನಂದು ಕವನ. ಅದ ಅದೇ ಅದ್ರ ಜೊತೆಗೇ ನಾನು ಒಂದು ನಾಲ್ಕು ಕತೆಗಳನ್ನು ಬರೆದಿದ್ನಿ. ನಾಲ್ಕು ಕತೆಗಳನ್ನು ಬರೆದಿದ್ನಿ. ಬರೆದ್ನೆ ಆ ಕತೆಗಳು ಅದು ಅವೇನು ನಾನು ಆ ಸಂದರ್ಭದಾಗ ನಮ್ಗೆ ಯಾವುದೋ ಏನು ಮಾರ್ಗದರ್ಶನ ವಿಶೇಷ ನನಗೇನು ಯಾವುದೂ ಸಿಗಲಿಲ್ಲ. ಹಿಂಗಾಗಿ ಪತ್ರಿಕೆಗಳನ್ನ ಕಳಿಸ್ಬೇಕು ಮಾಡಬೇಕು ಅಂತ ಯಾವುದೋ ವಿಚಾರ ನಮ್ಮಲ್ಲಿ ಇದ್ದಿದ್ದಿಲ್ಲ. ಒಂದು ಏನೋ ಒಂದು ನಮ್ಮಲ್ಲಿ ಭಯ ಕಾಡ್ತಿತ್ತು, ಏ ಕಳಿಸಿದ್ರೆ ಹೆಂಗಪ್ಪ, ಬಿಟ್ಟರೆ ಹೆಂಗೆ, ನಮ್ಮ ಪ್ರಕಟ ಮಾಡ್ತಾರೋ ಇಲ್ಲೋ, ಯಾರು ಏನಂತಾರೋ ಇಲ್ಲೋ, ಇಂಥ ಒಂದು ಭಾವನೆ ನಮ್ಮಲ್ಲಿ ಇತ್ತು. ಆದರೂ ಏನಂತ ಅದನ್ನೇನು ಬರೆದು ಬರೆದು ಹಂಗೆ ಇಟ್ಟಿದ್ದೇವೆ. ಆ ಇಟ್ನಿ ನಾಲ್ಕು ಕವನ ಕತೆಗಳನ್ನು ನಾನು ಪಿ ಯು ಸಿ ಮುಗಿದ್ರಾಗ ನಾಲ್ಕು ಕತೆಗಳನ್ನು ಬರೆದ್ನಿ. ನಾಲ್ಕು ಕತೆಗಳು ಏನೈತಿ ಅವು ನಂದು ಕೌಟುಂಬಿಕ ಒಂದು ಸ್ಥಿತ್ಯಂತರ ಆಯಿತು. ಕೌಟುಂಬಿಕ ಸ್ಥಿತ್ಯಂತರ ಮತ್ತು ಬಡತನದ ಪರಿಸ್ಥಿತಿ, ಮುಂದೆ ಯಾವುದೋ ಒಂದು ಉದ್ಯೋಗದ ಅರಿಸುವಿಕೆ, ಈ ಸಂದರ್ಭದೊಳಗೆ ಆ ನಾಲ್ಕು ಕತೆಗಳು ಎಲ್ಲೋ ಒಂದು ಕಳೆದು ಹೋಗಿಬಿಟ್ಟು ಕಳೆದು ಹೋಗಿಬಿಟ್ಟು ಕಳೆದು ಹೋದ ನಂತರ ಇನ್ನು ಅದರ ಬಗ್ಗೆ ಸಾಕಷ್ಟು ಚಿಂತೆ ಮಾಡಿದೆ, ವಿಚಾರ ಮಾಡಿದೆ, ಎಲ್ಲಿ ಹುಡುಕಾಡಿದೆ, ಆದರೂ ಸಿಗಲಿಲ್ಲ ಸಿಗಲಿಲ್ಲ. ಅವನ್ನ ಏನೈತಿ ಮುಂದೆ ಭಾಳ ವರ್ಷ ಅದರ ನಂತರ ಪ್ರಪಂಚದ ಒಂದು ಒತ್ತಡ ಜಾಸ್ತಿ ಆಯಿತು. ಒತ್ತಡ ಜಾಸ್ತಿ ಆಗೋದ್ರಿಂದ ಈ ಸಾಹಿತ್ಯದ ಒಂದು ಸ್ವಲ್ಪ ಹಿನ್ನಡೆ ಆಯಿತು ಅಂತ ನನ್ನ ಒಂದು ಅಭಿಪ್ರಾಯ. ಆ ಸಂದರ್ಭದ ಕನಿಷ್ಠ ಒಂದು ಹತ್ತು ವರ್ಷ ಸಾಹಿತ್ಯದ ಒಂದು ಹಿನ್ನಡೆ ನನ್ನೊಳಗೆ ಭಾವನೆಗಳು ಇದ್ರು ಮೀರಿ ಬರೆದು ಬರೆದು ಇಡ್ತಿದ್ನಿ. ಆದ್ರೆ ಆದ್ರೆ ಏನೂ ಸಂಕ್ಷಿಪ್ತವಾಗಿ ಬರೆದು ಹಠ ಇಟ್ಬಿಡ್ತಿದ್ನಿ, ಏನೋ ಒಂದು ಕ ರೂಪಕ್ಕೆ ತರಲಿಕ್ಕೆ ಸಾಧ್ಯ ಆಗಲಿಲ್ಲ. ಆಮೇಲೆ ಒಂದು ನನ್ನ ಡಿಗ್ರಿ ಮುಗೀತು. ಡಿಗ್ರಿ ಮುಗಿದ ನಂತರನೂ ನನ್ನಲ್ಲಿ ಸಾಹಿತ್ಯದ ಒಂದು ಗೀಳ ಸಾಕಷ್ಟು ಪ್ರಪಂಚದ ಒತ್ತಡಗಳಿದ್ದು ಎದ್ರು ಮೀರಿ ಅದು ನನ್ನ ನಾನು ಮಾಡ್ಕೋತಾ ಇದ್ನಿ. ಬ ಎಷ್ಟೆಷ್ಟು ಸಾಧ್ಯ ಐತಿ, ಎರಡೆರಡು ಸಾಧ್ಯ ಇದ್ದರು ಎಷ್ಟೇ ನೆನಪು ಉಳಿತೈತಿ ಅಷ್ಟನ್ನು ಬರೆದ ಒಂದೊಂದು ಕಡೆಗೆ ಇಡ್ತಿದ್ನಿ, ಇಟ್ಟು ಇದು ಆಗ್ತಿದ್ನಿ. ಅದನ್ನು ಹಂಗೆ ಒಂದು ಹತ್ತೊಂಬತ್ತು ನೂರ ತೊಂಬತ್ತ ನಾಲ್ಕರಿಂದ ನನ್ನ ಸಾಹಿತ್ಯದ ಒಂದು ವಿಶೇಷ ಪರ್ವ ಚಾಲು ಆಯಿತು ಅಂತ ನಾ ಹೇಳ್ಬೋದು.